Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಈ ಗಿಡಗಳೆಲ್ಲನ ಈ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಗಿಡಗಳೆಲ್ಲ ತೊಗೊಂಬಂದು ಇಟ್ಟಿದ್ದೆ ಫ್ರೆಂಡ್ಸ್ ಲಾಸ್ಟ್ ಟೈಮು. ಮನೇಲಿ ಡಬ್ಬಗಳು ಇರ್ತವೆ, ಆ ಡಬ್ಬಗಳಲ್ಲಿ ಇಟ್ಟಿದ್ದೆ. ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಅದು ಕಾಣಿಸಿಲ್ಲ ಅಂದ್ರೆ ಪರವಾಗಿಲ್ಲ, ಅವು ಬೆಳೀತಾ ಇಲ್ಲ ಫ್ರೆಂಡ್ಸ್. ದೊಡ್ಡ ಗಿಡಕ್ಕೆ ಚಿಕ್ಕ ಪಾಟ್ ಆಗ್ಬಿಟ್ಟಿದೆ. ಅದಕ್ಕೆ ಏನು ಮಾಡಿದ್ದೀನಿ, ಇದನ್ನ ಬೆಳೀತಾನೆ ಇಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಹಸ್ಬೆಂಡ್ ಇದ್ದು ದೊಡ್ಡ ಪಾಟ್ ತೊಗೊಂಬರ್ತೀನಿ, ಅದರಲ್ಲೇ ಇಟ್ಬಿಡು ಅಂತಂದರು. ಅದಕ್ಕೆ ಇವನ್ನ ತೊಗೊಂಬಂದಿದ್ದಾರೆ. ಸ್ವಲ್ಪ ದೊಡ್ಡದಾಗೇ ಇದೆ. ಇಲ್ಲಿ ನೋಡಿ ತುಳಸಿ ಗಿಡ ನೋಡಿ, ಚಿಕ್ಕ ಪಾಟಲ್ಲಿ ದೊಡ್ಡದು ಗಿಡ ಆಗ್ಬಿಟ್ಟಿದೆ. ಫುಲ್ಲು ಎಲ್ಲ ಒಣಗಿ ಒಣಗಿ ಹೋಗಿ ಎಲೆ ಎಲ್ಲ ಬೀಳ್ತಾನೆ ಇದೆ. ಅದಕ್ಕೆ ಇದು ಚಿಕ್ಕದಿದೆ ಅಲ್ವಾ, ಇದರಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ 4-5 ತೊಗೊಂಬಂದ್ಬಿಡ್ರಿ ಅಂತ ಹೇಳಿದ್ದೆ ಅವ್ರಿಗೆ. ಅದಕ್ಕೆ 4-5 ತೊಗೊಂಬಂದಿದ್ದಾರೆ. 5 ತೊಗೊಂಬಂದಿದ್ದಾರೆ, ಇನ್ನೊಂದಿದೆ. 5 ತೊಗೊಂಬಂದಿದ್ದಾರೆ. ಅದಕ್ಕೆ 5 ಗಿಡನ ಇದರಲ್ಲಿ ಶಿಫ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಶಿಫ್ಟ್ ಮಾಡ್ತೀನಿ ಬನ್ನಿ ನೋಡ್ಕೊಂಬರೋಣ. ಚೆನ್ನಾಗಿದೆ ಫ್ರೆಂಡ್ಸ್, 5 ಇದ್ದಾವೆ ಇವು, ಚೆನ್ನಾಗಿದ್ದಾವೆ ನೋಡಿ, ದಪ್ಪನೂ ಇದ್ದಾವೆ. ಇದು ನೋಡಿ ಫ್ರೆಂಡ್ಸ್, ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದು ದಿನ ಪೂಜೆ ಮಾಡ್ತಿದ್ದೆ ನಾನು, ನೋಡಿ ಪೂಜೆ ಮಾಡ್ತಾನೆ ಇದ್ದೀನಿ. ಚೆನ್ನಾಗಿ ಚಿಗಿತಾ ಇದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಚಿಗಿತಾ ಇದೆ. ಅದಕ್ಕೆ ಇದರಲ್ಲಿ ಏನು ಇಟ್ಬಿಡೋಣ, ಇದರಲ್ಲೇ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನ ತೆಗೆದ್ಬಿಟ್ಟು ಇದ್ರಲ್ಲಿ ಹಾಕಬೇಕು. ನೋಡೋಣ ಫ್ರೆಂಡ್ಸ್, ಇದನ್ನ ತೆಗೆದ್ಬಿಟ್ಟು ಇದ್ರಲ್ಲಿ ಹಾಕಿದ್ರೆ ಬೆಳಿತೈತಾ ಇಲ್ವೋ ಅನ್ನೋ ಭಯನೂ ಇದೆ. ನೋಡೋಣ, ಧೈರ್ಯ ಮಾಡಿ ಇಡೋಣ. ಪೂಜೆ ಮಾಡಬೇಕಾದ್ರೆ ಈ ಊದಿನ ಕಡ್ಡಿ ಎಲ್ಲ ಇಲ್ಲೇ ಸಿಕ್ಸಿರ್ತೀವಲ್ವ, ಇದೆಲ್ಲ ಕಸ ಇದೆ ನೋಡಿ. ಇದರಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೆ, ಇದು ಬೆಳೆದೇ ಇಲ್ಲ. ಅದಕ್ಕೆ ಇದು ಮಣ್ಣ ಯೂಸ್ ಮಾಡ್ಕೊಳ್ಳೋಣ ಅಂತ ಇದ್ರಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೋತೀನಿ. ಫಸ್ಟು ಲೂಸ್ ಮಾಡ್ಕೋಬೇಕು ಮಣ್ಣ. ಎಲ್ಲ ಬಿಸಿಲಿಗೆ ಇಟ್ಟಿದ್ದೀನಲ್ಲ ಫ್ರೆಂಡ್ಸ್, ಎಲ್ಲ ಬಿಸಿಲಿಗೆ ಸುಟ್ಟು ಸುಟ್ಟು ಮುರಿದೋಗ್ತಾನೆ ಇದೆ. ಇದ್ರಲ್ಲಿ ತುಳಸಿ ಗಿಡ ಹಾಕ್ತೀನಿ ಈಗ. ಮನಿ ಪ್ಲ್ಯಾಂಟ್ ನೋಡಿ ಫ್ರೆಂಡ್ಸ್, ಬೆಳೆದೇ ಇಲ್ಲ, ಬೇಜಾರಾಗ್ತಾ ಇತ್ತು. 3 ಟೈಮ್ಸ್ ತೊಗೊಂಬಂದಿದ್ದೀನಿ, 2 ಟೈಮ್ಸ್ ಬೆಳೆದೇ ಇಲ್ಲ. ಅದಕ್ಕೆ ಇದು ಲಾಸ್ಟಿಗೆ 3ನೇ ಸಾರಿ ಬೆಳೆದಿದೆ.
ಇವಾಗ ಭಯ ಆಗ್ತಾ ಇದೆ, ಇದರಲ್ಲಿ ಇಟ್ಬಿಟ್ರೆ ಬೆಳೀತೈತೋ ಇಲ್ವೋ ಅನ್ನೋ ಭಯ ಇದೆ. ನೋಡೋಣ, ಬೆಳೆದ್ರೆ ಓಕೆ, ಬೆಳೆಯುತ್ತೆ ಫ್ರೆಂಡ್ಸ್. ಆಲ್ರೆಡಿ ದೊಡ್ಡದಾಗಿದೆ ಅಲ್ವಾ, ಬೆಳೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಮಣ್ಣು ಇದ್ರಲ್ಲಿ ಹಾಕ್ಕೊತೀನಿ ಫಸ್ಟು. ಇದನ್ನ ಯಾವ ಸೆಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫಸ್ಟ್ ಕ್ಲೀನ್ ಮಾಡ್ಕೋಬೇಕಾ ಅಲ್ವಾ? ಫಸ್ಟ್ ಇದನ್ನ ಯೂಸ್ ಮಾಡ್ತೀನಿ ಮಣ್ಣ. ನೋಡಿ ಫ್ರೆಂಡ್ಸ್, ಬೇರೆ ಎಷ್ಟು ಚೆನ್ನಾಗಿದೆ, ತುಂಬ ಜಾಸ್ತಿ ಆಗಿದೆ. ಎಷ್ಟು ತಣ್ಣಗಿದೆ ಫ್ರೆಂಡ್ಸ್. ಒಂದು ಗಿಡ ಇಟ್ಟಿದ್ದಾಯ್ತು. ಇವಾಗ ನೀರು ಸ್ವಲ್ಪ ಹಾಕೊಂಡು ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಣ ಫ್ರೆಂಡ್ಸ್. ಅದು ಬೇಜಾರಾಗಿದೆ ಅಲ್ವಾ, ಇಂತ ಇಟ್ಬಿಟ್ಟು ನೋಡೋಣ ಅಂತ ಬೇಜಾರಾಗಿದೆ ಅಂತ. ಮತ್ತೆ ಇನ್ನೊಂದು ಹೋಗ್ತಾ ಇದೆ ಫ್ರೆಂಡ್ಸ್, ಸುಮ್ಮನೆ ಎಲ್ಲ ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಮನಿ ಪ್ಲಾಂಟ್ ಬೇರು ನೋಡಿ ಫ್ರೆಂಡ್ಸ್, ಒಳಗಡೆ ಇದೆ ಬೇರು. ಮತ್ತೆ ಬೆಳಗ್ಗೆ ತಾನೇ ಫ್ರೆಂಡ್ಸ್, ಬೆಳೆದೇ ಇಲ್ಲ. ಅದಕ್ಕೆ ನಾನು ಬೆಳೆದೇ ಇಲ್ಲ, ನೀರು ಹಾಕಿಲ್ಲ. ಇನ್ನು ಸ್ವಲ್ಪ ದಿನ ಬಿಟ್ಟಿದ್ರೆ ಬೆಳಿತೀನಿ ಫ್ರೆಂಡ್ಸ್, ಪಾಪ ಮನಿ ಪ್ಲಾಂಟ್. ಇಲ್ಲಿ ಫ್ರೆಂಡ್ಸ್, ನೆಕ್ಸ್ಟ್ ಚೆನ್ನಾಗಿ ಬೆಳೆಸೋಣ. ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಿಗಿತಾ ಇದೆ, ಕಾಣಿಸ್ತಿದೆ ನೋಡಿ. ಇದು ಎಲ್ಲ ಮೊನ್ನೆ ಚಿಗ್ತಿದೆ, ಇದು ಮತ್ತೆ ಇವಾಗ ಚಿಗಿತಾ ಇದೆ. ಮನಿ ಪ್ಲಾಂಟ್ ಹೆಂಗೆ ಚಿಗಿಯುತ್ತೆ ಹಂಗೆ ಒಳ್ಳೇದಾಗುತ್ತೆ ಫ್ರೆಂಡ್ಸ್ ನಮಗೆ. ಅದಕ್ಕೆ ನನಗೆ ಬೇಜಾರಾಗ್ಬಿಡುತ್ತೆ, ಎಲ್ಲಿ ಮತ್ತೆ ಇದಾಗ್ಬಿಡುತ್ತೆ ಏನೋ ಅನ್ನೋದು. ಚೆನ್ನಾಗಿ ಬೆಳಗ್ಗೆ ನಾನು ನೀರು ಹಾಕಿದೆ ಫ್ರೆಂಡ್ಸ್, ಇದು ಇಡಬೇಕು ಅಂತ ಚೆನ್ನಾಗಿ ನೀರು ಹಾಕ್ಬಿಟ್ರೆ ಡರ್ಟಿ ಆಗೋದಿಲ್ಲ, ಈಸಿಯಾಗಿ ಬರುತ್ತೆ ಅಂತ ನೀರು ಹಾಕಿದ್ದೆ. ಇವಾಗ ಅದಕ್ಕೆ ಈಸಿಯಾಗಿ ಬರ್ತಾ ಇದೆ. ಇವಾಗ ನೀರು ಹಾಕ್ಬಿಟ್ಟು ಬಂದಿದ್ರೆ ಮತ್ತೆ ಗಿಡಕ್ಕೆ ಎಫೆಕ್ಟ್ ಆಗ್ತಾ ಇತ್ತು. ಮತ್ತೆ ಫ್ರೆಂಡ್ಸ್ ಫೈನಲ್ ಆಗಿ ನೋಡಿ ಮನಿ ಪ್ಲಾಂಟ್ ಫುಲ್ ಮನೆ ಮಣ್ಣಿನ ಸ್ಮೆಲ್ ಸಕ್ಕತ್ತಿದೆ ಫ್ರೆಂಡ್ಸ್. ನೀರು ಹಾಕ್ತಿದ್ದೀನಲ್ಲ, ಪರಿಮಳ ಪರಿಮಳ ಸಕ್ಕತ್ತಿದೆ.
ಕೆಂಪು ಮಣ್ಣು ಫ್ರೆಂಡ್ಸ್ ಇದು. ಮನೆ ಊರಿಂದ ಬರ್ಬೇಕಾದ್ರೆ ಯಾರೋ ಬೇರೆ ಹೊಲದಲ್ಲಿ ಕೇಳಿ ತಗೊಂಡ್ಬಂದಿದ್ವಿ. ಕೆಂಪು ಅದಕ್ಕೆ ಬೇಗ ಬೆಳೆದಿದೆ.
ಈ ಗಿಡ ಇಡಬೇಕು ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಯಾಕಂದರೆ ಫುಲ್ಲು ದೊಡ್ಡದಾಗ್ಬಿಡುತ್ತೆ, ಅದರಲ್ಲೇ ಇರಲಿ ಅಂತ ಬಿಟ್ಬಿಟ್ಟೆ. ಇದು ಶೋಕಿ ಗಿಡ ನೋಡಿ, ಇದನ್ನು ಇಟ್ಟಿದ್ದೀನಿ. ಇದು ವೈಟ್ ಹೂವು ಸ್ವಲ್ಪ ಒಣಗೋಗಿದೆ, ಈಗ ಚಿಗಿತಾ ಇದೆ, ಸ್ವಲ್ಪ ಚಿಗಿತಾ ಇದೆ ನೋಡಿ. ಅಲ್ಲೆಲ್ಲ ಗ್ರೀನ್ ಗ್ರೀನ್ ಚಿಗಿತಾ ಇದೆ, ಅದಕ್ಕೆ ಚಿಗಿಯುತ್ತೇನೋ ಅಂತ ಇದರಲ್ಲಿ ಇಟ್ಟಿದ್ದೀನಿ, ನೋಡೋಣ. ಇದು ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದು ತುಳಸಿ ಗಿಡನೂ ಫುಲ್ಲು ಉದುರೋಗ್ತಾ ಇತ್ತು, ಇದರಲ್ಲಿ ಇಟ್ಟಿದ್ದೀನಿ. ಇನ್ಮೇಲೆ ನೋಡ್ತೀನಿ ಯಾವ ರೀತಿ ಚೆನ್ನಾಗಿ ಚಿಗುತ್ತಾ ಇಲ್ಲ ಅಂತ. ಹಾಗೆ ಗಿಡ ಎಲ್ಲ ಇಟ್ಬಿಟ್ಟು ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಪಲಾವ್ ಮಾಡ್ಕೊಳ್ಳೋಕ್ಕೆ ತರಕಾರಿ ಎಲ್ಲ ಹೆಚ್ಚ್ತಾ ಇದ್ದೆ. ತರಕಾರಿ ಏನು ಜಾಸ್ತಿ ಇರಲಿಲ್ಲ, ಮನೇಲಿ ಯಾವುದಿತ್ತು ಅದನ್ನೇ ತೊಗೊಂಡು ಕೆಲವೊಂದು ಐಟಮ್ಸ್ ಮಿಸ್ ಆಗಿತ್ತು, ಅದರಲ್ಲೇ ಇರಲಿ ಪರವಾಗಿಲ್ಲ ಅಂತ ಅದನ್ನೇ ಪಲಾವ್ ಮಾಡ್ಕೊಳ್ಳೋಣ ಅಂತ ಪಲಾವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ಐಟಮ್ಸ್ ಇದ್ದಿದ್ದು ಪಲಾವ್ಗೆ, ಇಷ್ಟೇ ತೊಗೊಂಡಿದ್ದೀನಿ. ಸೈಡಿಗೆ ಸ್ವಲ್ಪ ಹಾಲು ಮಿಕ್ಕಿತ್ತು, ಎಪ್ಪಾಕೋಣ ಅಂತ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೆ. ಈ ಕಡೆ ಕುಕ್ಕರ್ ಇಟ್ಟಿದ್ದೆ, ರೈಸ್ ಕುಕ್ಕರು. ಪಲಾವ್ ಮಾಡೋದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ 2 ಸ್ಪೂನು. ಸಿಂಪಲಾಗೇ ಮಾಡ್ತೀನಿ, ಮನೇಲಿ ಏನಿರುತ್ತೆ ಅದನ್ನೇ ಯೂಸ್ ಮಾಡಿಕೊಂಡು ಪಲಾವ್ ಮಾಡ್ತೀನಿ ಫ್ರೆಂಡ್ಸ್. ಅದು ಬೇಕು ಇದು ಬೇಕು ಅಂತ ಏನೂ ಹೇಳೋದಿಲ್ಲ. ನೋಡಿ, ಎಣ್ಣೆ ಕಾದಿದೆ, ಇವಾಗ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಜೀರಿಗೆ ಸಾಸಿವೆ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಶೇಂಗಾ ಹಾಕ್ಕೊಂಡು ಕಡಲೆಬೇಳೆ ಶೇಂಗಾ ಹಾಕಿ ಇವಾಗ ಹೆಚ್ಚಿಟ್ಕೊಂಡಿರ್ತೀವಲ್ವ ಕ್ಯಾರೆಟು ಈರುಳ್ಳಿ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಆಮೇಲೆ ಹಾಕ್ತೀನಿ. ಇದೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು, ಅದಕ್ಕೆ ಟೊಮೊಟೊ ಆಮೇಲೆ ಹಾಕ್ತೀನಿ. ಇವಾಗಲೇ ಉಪ್ಪು ಹಾಕ್ಕೊಂಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಬೇಗ ಬೆನೆಯುತ್ತೆ ಈರುಳ್ಳಿ ಕ್ಯಾರೆಟು ಅದೆಲ್ಲ ಬೇಗ ಬೆನೆಯುತ್ತೆ ಅಂತ ಈಗೇ ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆಗಿದೆ, ಈಗ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಫ್ರೈ ಆದ ನಂತರ ಸ್ವಲ್ಪ ಮಸಾಲೆ ಹಾಕ್ಕೊಂಡು ಆಮೇಲೆ ಅರ್ಶಿನ ಪೌಡರ್ ಹಾಕ್ಕೊತೀನಿ. ಅರ್ಶಿನ ಪೌಡರ್ ಸ್ವಲ್ಪ ಹಾಕ್ಕೊತೀನಿ, ಯಾಕಂದರೆ ಜಾಸ್ತಿ ಕಲರ್ ಇದೆ ನಮ್ಮದು, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಅಕ್ಕಿ ನೆನೆ ಹಾಕಕ್ಕೆ ಹಾಕಿದ್ದೆ, ಅಕ್ಕಿ ಹಾಕ್ತಾಯಿದ್ದೀನಿ. ಈಗ ಒಂದೇ ಗ್ಲಾಸ್ ತೊಗೊಂಡಿದ್ದೆ, ಒಂದು ಗ್ಲಾಸ್ ತೊಗೊಂಡಿದ್ದೆ ಅಕ್ಕಿ, ಜಾಸ್ತಿ ಏನು ತೊಗೊಂಡಿರಲಿಲ್ಲ. ಇಬ್ಬರೇ ಅಲ್ವಾ, ಒಂದು ಗ್ಲಾಸ್ ಸರಿ ಹೋಗುತ್ತೆ ಅಂತ ಒಂದೇ ಗ್ಲಾಸ್ ತೊಗೊಂಡಿದ್ದೆ. ಈ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಈ ಗ್ಲಾಸ್ ಅಕ್ಕಿ ಅಳತೆ ಪ್ರಕಾರ 2.5 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. 2 ಗ್ಲಾಸ್ ಹಾಕ್ಕೊಂಡ್ರೆ ಓಕೆ, ಸ್ವಲ್ಪ ಉದುರು ಉದುರಾಗುತ್ತೆ. ನಮಗೆ ಉದುರು ಉದುರು ಜಾಸ್ತಿ ಉಣ್ಣೋಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪನೇ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಖಾರ ನೋಡ್ಕೊತೀನಿ. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಅದಕ್ಕೆ ಮತ್ತೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ರೈಸ್ ಕುಕ್ಕರ್ಗೆ ಇಟ್ಬಿಟ್ರೆ ಆಯಿತು, ಪಲಾವ್ ರೆಡಿ ಆಗುತ್ತೆ. ಈ ಕಡೆ ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹೇರು ಸ್ವಲ್ಪ ಸ್ಮೂತ್ ಆಗಿರಲಿಲ್ಲ, ಡ್ರೈ ಆಗಿಬಿಟ್ಟಿತ್ತು. ಅದಕ್ಕೆ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಹೇರ್ ಪ್ಯಾಕಿಗೆ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಕಲ್ಲಂಗಡಿ ಇತ್ತು, ಕಲ್ಲಂಗಡಿ ತಿನ್ನೋಣ ಅಂತ ಹೆಚ್ಚಿ ಇಟ್ಕೊಂಡಿದ್ದೆ. ಸ್ವಲ್ಪ ಇದು ಕುದೀತಾ ಇತ್ತಲ್ವ, ಇದು ಸ್ವಲ್ಪ ಸೋಸಿ ಇಟ್ಬಿಟ್ರೆ ಆರೋಗ್ಬಿಡುತ್ತೆ, ಅಷ್ಟರಲ್ಲಿ ಕಲ್ಲಂಗಡಿ ತಿಂದರೆ ಆಯಿತು ಅಂತ ಅಂದ್ಕೊಂಡು ಅದು ಸೋಸೋಕ್ಕೆ ಕಾಯ್ಕೊತ ಕೂತ್ಕೊಂಡಿದ್ದೆ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ. ಎಷ್ಟು ಬಿಸಿಲಿತ್ತು ಅಂದರೆ ಅಷ್ಟು ಬಿಸಿಲಿತ್ತು. ಅದಕ್ಕೆ ಸ್ವಲ್ಪ ಏನಾದರೂ ತಿನ್ನೋಣ, ಹಣ್ಣು ತಿನ್ನೋಣ ಅಂತ ಹಣ್ಣು ಕಟ್ ಮಾಡ್ಕೊಂಡಿದ್ದೆ. ಹಣ್ಣು ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಣ್ಣು ತಿನ್ನೋಣ. ನೋಡಿ, ಫೈನಲಾಗಿ ಪಲಾವ್ ರೆಡಿ ಆಯಿತು. ಒಂದೆರಡು ಹಪ್ಪಳ ಕರ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂತ. ಹಸ್ಬೆಂಡು ನಾನು ಊಟ ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಕೊಡಿ ಪ್ಲೀಸ್ ಫ್ರೆಂಡ್ಸ್. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಮಾಡಿ ತಿಳಿಸಿ. Thank you.